ಶುಕ್ರವಾರ ಬೆಳಗ್ಗೆ 30ನೇ ತಾರೀಕು ನಾವು ಬೆಂಗಳೂರಿಗೆ ಹೋಗೋದು ನಮ್ಮದು ಪ್ಲ್ಯಾನ್ ಇತ್ತು ಸರ್. ಯಾಕಂತಂದರೆ ನಮ್ಮ ಎಕ್ಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್, ನಮ್ಮ ಅಣ್ಣ ಸಮಾನ ನಲ್ಪಾಡ್ ಅವ್ರ ಬರ್ತ್ಡೇ ಇತ್ತು ಶನಿವಾರ. ನಾವು ಪ್ರತಿ ವರ್ಷ 30ನೇ ತಾರೀಕು ಅಲ್ಲಿ ಬ್ಯಾಂಗ್ಳೂರು ಹೋಗಿ ಅವ್ರ ಜೊತೆಗೆ ಇದ್ದು ರಾತ್ರಿ 12 ಗಂಟೆ ಕೇಕ್ ಕಟ್ ಮಾಡಿ ನೆಕ್ಸ್ಟ್ ದಿವಸ ನಾವು ಸೆಲೆಬ್ರೇಟ್ ಮಾಡ್ತೀವಿ ಸರ್. ಅದೇ ಇದ್ರ ಮೇಲೆ ನಾವು ಶುಕ್ರವಾರ ಬೆಳಿಗ್ಗೆ ನಾವು ಬೆಂಗಳೂರಿಗೆ ಹೋಯ್ತು ಸರ್. ನಾವು ಬೆಂಗಳೂರು ಇಲ್ಲಿಂದ ಮಧ್ಯಾಹ್ನ 2 ಗಂಟೆ 15 ನಿಮಿಷಕ್ಕೆ ನಮ್ಮ ಸ್ಟಾಫ್ ಅವ್ರು ಫೋನ್ ಮಾಡಿದ್ರು ಸರ್. ನಮ್ಮ ಟ್ರಸ್ಟ್ ಆಫೀಸ್ ಸ್ಟಾಫ್ ಅವ್ನು ಫೋನ್ ಮಾಡಿದ್ದೆ, ಸಲೀಮ್ ಅಂತೇಳಿ ಹುಡುಗ. ಅಣ್ಣ, ಹಿಂಗ ಅಲಿಖಾನ್ ಬಂದಾನ, 50 ಜನ ಕರ್ಕೊಂಡು ಬಂದಾನ. ಎದಕ್ಕೆ ಬಂದಾನಪ್ಪ ಆತ ಅಲ್ಲಿ? ಏನಣ್ಣ ಗೊತ್ತಿಲ್ಲ, ನಿಮ್ಗೆ ಕೇಳಕತ್ತಾರ. ಆಯ್ತು ಬಿಡಪ್ಪ, ಯಾರಿದಾರಲ್ಲಿ ಅಂತೇಳಿ ನಮ್ಮ ಫ್ರೆಂಡ್ ಒಬ್ರು ವಾಹಿದ್ ಅಂತ ಇದ್ರು, ಅವ್ರಿಗೆ ಫೋನ್ ಕಟ್ ಮಾಡಿ ಹುಡುಗಿ ನಮ್ಮ ವಾಹಿದ್ ಫ್ರೆಂಡ್ಗೆ ಅವರು ವಾಹಿದ್ ಕೂಡ ಇಲ್ಲಿ ಟ್ರಸ್ಟ್ ಮೆಂಬರ್ ಸರ್. ಅವರ ಇದರಾಗ ಸಂಸ್ಥೆಗೆ ಅವರು ಒಬ್ಬ ಮೆಂಬರ್. ನಮ್ಮ ಆಫೀಸ್ಗೆ ಯಾರು ಬಂದ್ರೆ ಇಷ್ಟು ಜನ ಅಂತೇಳಿ ಅವ್ರು ಕೂಡ ಪಾಪ ನೋಡಿ ಬಂದು ಕುಂತು ಏನಂತ ಮಾತಾಡ್ತಾರೆ. ಅವ್ರಿಗೆ ನಾನು ಫೋನ್ ಮಾಡಿದೆ, ಏನಣ್ಣ ಅಂತೇಳಿ. ಏ ಇಲ್ಲ, ಇವರೆಲ್ಲರೂ ಬಂದಾರ. ಎದಕ್ಕೆ ಬಂದಾರ? ಏನು ನಿನ್ನ ಹತ್ರ ಮಾತಾಡ್ತಾರಂತ. ಆಯ್ತು ಬೇಡಣ್ಣ, ನಾನು ಬೆಂಗಳೂರಾಗ ಇದ್ದೀನಿ, ಅವ್ರಿಗೆ ಸೋಮವಾರ ಬರಕ್ಕೆ ಹೇಳ್ರಿ, ನಾನು ಸೋಮವಾರ ಸಿಗ್ತೀನಿ, ಅದು ಏನಾಯ್ತು ಸೋಮವಾರ ಮಾತಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲ ಇವಾಗೇ ಬರಬೇಕು, ಇವಾಗೇ ಬರಬೇಕು, ಇಲ್ಲ ಅಂತಂದ್ರೆ ನಾನು ಇಲ್ಲಿ ಎಲ್ಲ ಒಡೆದು ಬಡ್ಬಿಡ್ತೀನಿ, ಇದು ಇಷ್ಟ ಬೀಗ ಆಗ್ಬಿಡ್ತೀನಿ, ಇಲ್ಲ ಇವಾಗೇ ನಾನು ಬರಬೇಕು, ಇಲ್ಲ ಅಂತಂದ್ರೆ ಅವರು ವಲ್ಗರ್ ವಲ್ಗರ್ ಮಾತಾಡ್ತಿದ್ರು. ಬ್ಯಾಕ್ಗ್ರೌಂಡ್ ನಾನು ಕೇಳಿಸ್ಕೊಂಡೆ. ಇನ್ನ ಯಾರು ಇನ್ನ ಇಬ್ಬರು ಇದ್ದು, ಏ ಅವ್ನು ಯಾವನವನು ಇಲ್ಲಿ ಬರಲೇಬೇಕು, ಅವ್ನು ಎಲ್ಲಿ ಅದಾನ, ಅವ್ನು ಇಲ್ಲ ಅಂದ್ರೆ ನಾವು ಎತ್ಕೊಂಡ್ ಬರ್ತೀವಿ, ಅವ್ನಿಗೆ ಹೇಳೋ ಅವನಿಗೆ ಅಂತ ಅಂದೆ. ನಾನು ನಮ್ಮ ಅವ್ರಿಗೆ ಬ್ಯಾಕ್ಗ್ರೌಂಡ್ ಯಾರು ಅಣ್ಣ ಅವ್ರ ಬ್ಯಾಕ್ಗ್ರೌಂಡ್ ಮಾತಾಡ್ತಾ ಇರೋದು, ಅವ್ರಿಗೆ ಹೇಳು, ನಾನು ಎಲ್ಲಿ ಹೋಗಲ್ಲ, ಸೋಮವಾರ ಬರ್ತೀನಿ, ಅದು ಏನು ವಿಚಾರ ಐತೆ ಸೋಮವಾರ ಕುಂತು ಮಾತಾಡೋಣ. ಇಲ್ಲಿ ಸಂಸ್ಥೆ ನಾವು ಸೇವೆ ಮಾಡೋದು ಜಾಗದಾಗ ಇವೆಲ್ಲ ಯೂಸಸ್ ಮಾಡೋದು ಚಲೋ ಇಲ್ಲ, ಅವ್ರಿಗೆ ಹೇಳಿ ಹೋಗಂತ ಹೇಳಿ ಅಂತ ಹೇಳಿ ನಾನು ಕಟ್ ಮಾಡಿದೆ. ಕಟ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ನಮ್ಮ ಸ್ಟೇಷನ್ CPIಗ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದೆ. ಅವ್ರು ಫೋನ್ ಮಾಡಿ ಅವ್ರಿಗೆ ಏನು ಮಾತಾಡೋರು ಗೊತ್ತಿಲ್ಲ. ಅವ್ರು ಅಲ್ಲಿಂದ ಎಲ್ಲ 1 ಅವರ್ ಆಯ್ತು ಸರ್ ಎಲ್ಲ ಪ್ರಾಸೆಸ್ ಇದು. 1 ಅವರ್. ನಾವು ಯಾವತ್ತು ನಾವು ಸ್ಟೇಷನ್ಗೆ ಫೋನ್ ಮಾಡಿ ನಾವು ಅವಾಗವರೆಗೆ ನಾವು ಇಲ್ಲ ನಿಧಾನಾಗ ನಮ್ಮ ಓಡೋರ್ಗೆ ಮಾತಾಡ್ತಾರೆ. ಯಾವಾಗ ನಾನು ಇದು ಎಲ್ಲ ಆಗಲ್ಲ ಅಂತೇಳಿ ನಾನು ಯಾವಾಗ ಅಧಿಕಾರಿಗಳಿಗೆ ಮಾತಾಡಿದ್ರೆ ಅಧಿಕಾರಿಗಳು ಇವ್ರಿಗೆ ಫೋನ್ ಯಾವಾಗ ಮಾಡ್ಯಾರ ಗೊತ್ತಿಲ್ಲ. ಅವಾಗ ಇವ್ರು ಎಲ್ಲ ಇಲ್ಲಿಂದ ಹೋದ್ರು ಸರ್ ಎಲ್ಲ.
ಇಲ್ಲ, ಈ ಕಾರಣ ಏನ್ರಿ? ಅವ್ರು ಯಾಕೆ ಬಂದು ನಿಮ್ಮ ಹತ್ರ ಇಲ್ಲಿ ಗಲಾಟೆ ಮಾಡ್ತಾ ಇದಾರೆ?
ಸರ್, ಸರ್, ಕಾರಣ ನನಗೆ ಇವತ್ತುವರೆಗೆ ಗೊತ್ತಿಲ್ಲ ಸರ್.
ಹಿನ್ನೆಲೆ ಏನು?
ಇದು ಫಸ್ಟ್ ಅಲ್ಲ, ಇದು ಸೇರಿ ಮೂರನೇ FIR sir. ಅವನು ಅಲಿಖಾನ್ ಮೇಲೆ ನಾನು ಮಾಡಿದ್ದು ಮೂರನೇ FIR. Trust August 8 ನಾವು ಸ್ಟಾರ್ಟ್ ಮಾಡಿವಿ. ಸ್ಟಾರ್ಟ್ ಮಾಡಿದ ದಿವಸ ಫಸ್ಟ್ ದಿವಸನೇ ಅವ್ರ ಗ್ರೂಪ್ನಾಗ ಅವರು ನನ್ನ ಬಗ್ಗೆ ಅವೇದ ಶಬ್ದಗಳಾಗ ಮೆಸೇಜ್ ಮಾಡಿದ್ರು. ಈ ಟ್ರಸ್ಟ್ಗೆ ಅಧ್ಯಕ್ಷ ನಿಮಗೆ ಬೇರೆ ಅವ್ರು ಸಿಕ್ಕಿಲ್ಲ ಅಂತೇಳಿ ಇನ್ನ ವಲ್ಗರ್ ಲ್ಯಾಂಗ್ವೇಜ್ನಾಗ ಮೆಸೇಜ್ ಹಾಕಿದ್ರು. ಅದು ಯಾವ್ದು ರಶೀದ್ ಪಾಷಾನಿಂದ ಅನ್ನೋನ್ ನಂಬರಿಂದ ಹಾಕಿದ್ರು ಆ ಗ್ರೂಪ್ನಾಗ. ಆ ಗ್ರೂಪ್ ಅಡ್ಮಿನ್ ಇವರೇ. ನಾವು ಅವಾಗ ಕೂಡ ಸ್ಟೇಷನ್ಗೆ ಹೋಗಿ ಯಾರು ಸರ್ ಇವ್ರು ಇಂಥ ಮಾತು ಇವೆಲ್ಲ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಆ ನಂಬರ್ಗೆ ರಶೀದ್ ಪಾಷಾ ಮೇಲೆ ನಾವು FIR ಮಾಡಿಸಿವಿ. Unknown number FIR ಮಾಡಿದ್ರೆ CDR ತೆಗೆಸಿ ಎಲ್ಲ ಎನ್ಕ್ವೈರಿ ಮಾಡ್ಬೇಕಂತ ನಾವು ತನಿಖೆ ಕೊಟ್ಟು ಬಂದೀವಿ. ಆಮೇಲೆ ಮತ್ತೆ ಸೆಪ್ಟೆಂಬರ್ನಾಗ ಇದೇ ಅಲಿ ಖಾನ್ ರಶೀದ್ ಪಾಷಾ ನಂಬರಿಂದ ಮೆಸೇಜ್ ಬಂದ ಮೇಲೆ ಸ್ವಂತ ಅವನ ನಂಬರ್ನಿಂದ ನನ್ನ ವೈಯಕ್ತಿಕವಾಗಿ, ನನ್ನ ಪರ್ಸನಲ್, ನನ್ನ ಫ್ಯಾಮಿಲಿವರೆಗೆ ಬೈದಾನೆ ಸರ್. ಅವತ್ತು ಸೆಪ್ಟೆಂಬರ್ ಟಾರ್ಗೆಟ್ ಮಾಡಿ ನಾನು ಮತ್ತೆ ಅಲ್ಲಿ ಸ್ಟೇಷನ್ಗೆ ಹೋಗಿ ಗಲಾಟೆ ಮಾಡಿ, ಏನು ಸರ್ ಇದು ಅಂತ ಹೇಳಿದ್ರೆ, ಮತ್ತೆ ನೀವು ಹಳೆ ಕೇಸ್ ನೀವು ಏನು ಕ್ರಮ ತಗೊಂಡ್ರಿ ಸರ್ ಅಂತ ಕೇಳಿದ್ರೆ, ಅವಾಗ ಎಲ್ಲ ನಾವು ತಗೊಂಡಿವಿ, ಕ್ರಮ ಮಾಡಿವಿ. ಆ ನಂಬರ್ ರಶೀದ್ ಪಾಷಾದು 6-8 ಮಂತ್ಸ್ ಸ್ಟಾರ್ಟ್ ಆಗೈತೆ. ಇವತ್ತುವರೆಗೆ ಒಂದು ಇನ್ಕಮಿಂಗ್ ಕಾಲ್ ಇಲ್ಲ, ಒಂದು ಔಟ್ ಗೋಯಿಂಗ್ ಕಾಲ್ ಇಲ್ಲ. ಬರೇ ಒಂದೇ ಒಂದೇ ಮೆಸೇಜ್ ಐತೆ ಅಷ್ಟೇ. ಅದಕ್ಕೆ ನಮಗೆ ಹಿಡಿಯಕ್ಕೆ ಆಗ್ತಾ ಇಲ್ಲ ಅಂತ.
ಅಲ್ಲ ಸರ್, ಈಗ ಇಷ್ಟೊಂದು ಹಂತಕ್ಕೆ ಹೋಗ್ಬೇಕಾದ್ರೆ ಏನಾದ್ರೂ ಹಿನ್ನೆಲೆ ಇರುತ್ತೆ.
ಸರ್, ಈಗ ಸಾಮಾನ್ಯವಾಗಿ
ಸರ್.
ಯಾಕಂದ್ರೆ ಈಗ ಸಾಮಾನ್ಯವಾಗಿ ಯಾರು ಕೂಡ ಕಚೇರಿಗಳು ಬಂದು ಆ ತರ ಮಾಡೋದಿಲ್ಲ.
ಆಸಿಫ್ ಅವರೇ, ಹಾ, ಹೇಳ್ಬೇಕು ನೀವು, ಸತ್ಯ ಹೇಳ್ಬೇಕು ಮೀಡಿಯಾ ಮುಂದೆ.
ಸರ್,
ಏನಾಗಿದೆ, ಯಾಕೆ ವೈರತ್ವ ಸ್ಟಾರ್ಟ್ ಆಯ್ತು ಅಂತ?
ಹಾ.
ಸರ್, ನಾನು ಹೇಳೋದು ಒಂದೇ ಸರ್.
ಹಾ.
ಅವ್ರು ಈ ಮೂರು ಗಲಾಟೆದಾಗ ಫಸ್ಟ್ ಟೈಮ್ ಎದಕ್ಕಪ್ಪ ಮಾಡಿವಿ ಅಂತಂದ್ರೆ ರೊಕ್ಕ ಕೊಡ್ಬೇಕಂತ.
ಹಾ.
ಸೆಪ್ಟೆಂಬರ್ನಾಗ ಮಾಡಿದ್ರೆ ರೊಕ್ಕ ಕೊಡ್ಬೇಕಂತ. ಇವಾಗ ಕೂಡ ಮಾಡಿದ್ರೆ ರೊಕ್ಕ ಕೊಡ್ಬೇಕು. ಆಯ್ತಪ್ಪ ಸ್ವಾಮಿ, ಯಾರು ಕೊಡ್ಬೇಕು? ಯಾರು ಕೇಳಿದ್ರೆ ರೊಕ್ಕ ಕೊಡ. ಆಯ್ತು ಸ್ವಾಮಿ, ಇವಾಗ ವ್ಯವಹಾರ ಸರ್, ಯಾರನ್ನಾಗ್ಲಿ ವ್ಯವಹಾರ ಒಂದು ರೈಟಿಂಗ್ ನಾಗಿರ್ತತ, ಒಂದು ಟ್ರಾನ್ಸಾಕ್ಷನ್ ಆಗಿರ್ತತ. ಆ ಟ್ರಾನ್ಸಾಕ್ಷನ್ ತೋರ್ಸ್ರಿ ಸ್ವಾಮಿ, ಕೊಡೋದನ್ನ ಟ್ರಾನ್ಸಾಕ್ಷನ್ ತೋರ್ಸ್ರಿ.
ಏನ್ ವಿಚಾರ?
ಸರ್, ಈಗ ಅವರ
ಸರ್, ಅವ್ರ ಇಂಟೆನ್ಷನ್ ಒಂದೇ, ನಾವು ಯಾವ್ದನ ಒಳ್ಳೆ ಪ್ರೋಗ್ರಾಮ್ ನಮ್ಮ ಗೋಲ್ ಬಜಾರ್ನಾಗ ನಾವು ಮಾಡಿದ್ರೆ ಅವ್ರಿಗೆ ಸಹಿಸಕ್ ಆಗ್ತಿಲ್ಲ. ನೀವು ಹಿಸ್ಟ್ರಿ ತೆಗೆದು ನೋಡ್ರಿ, ನಾವು ಯಾವಾಗ ಪ್ರೋಗ್ರಾಮ್ ಮಾಡ್ತೀವಿ ನೆಕ್ಸ್ಟ್ ದಿವಸ ಅವ್ರು ಯಾವ್ದನ ಗಲಾಟೆ ಮಾಡ್ತಾರೆ. ಒಂದು ನಾವು I camp ಮಾಡಿವಿ ಸರ್, 1000 ಜನದ I camp ಮಾಡಿವಿ, 500 ಜನಗ ಕರಡಿ ಸ್ಪೆಕ್ಸ್ ಕೊಟ್ಟಿವಿ, 100 ಜನಗ ಆಪರೇಷನ್ ಮಾಡ್ಸಿವಿ. ಅವತ್ತು ದಿವಸ ಕೂಡ ಅನ್ನೋನ್ ಪರ್ಸನ್ ಕಳಿಸಿ ಅವತ್ತು ದಿವಸ ಕೂಡ ಇಲ್ಲಿ ಗಲಾಟೆ ಮಾಡ್ಯಾರ.
ಸರ್, ಈಗ ಅವರ ಆರೋಪ
ಸರ್, ಈಗ ಅವ್ರ ವರ್ಷ ಏನ್ ಗೊತ್ತಾ, ಮೇಯರ್ ಆಗ್ಬೇಕಾಗಿತ್ತು ಅಂತೇಳಿ 2 ಕೋಟಿ ರೂಪಾಯಿ ಹಣ ಕೊಟ್ಟಿದ್ರಂತೆ ತಮಗೆ. ತಾವು ಮೇಯರ್ ಆಗ್ಲಿಲ್ಲದಕ್ಕೆ, ಮೇಯರ್ ಆದ್ರೆ ಒಂದ್ ವೇಳೆ ಅದನ್ನ ಮಾಫಿ ಮಾಡ್ತೀವಿ, ಆಗ್ಲಿಲ್ಲ ಅಂದ್ರೆ ಹಣ ವಾಪಸ್ ಕೊಡ್ಬೇಕಂತೇಳಿ ಅವ್ರು ಮಾತುಕತೆ ಆಗಿತ್ತಂತೆ. ಆ ಪ್ರಕಾರವಾಗಿ ನೀವು ಹಣ ಸ್ವಲ್ಪ ಹಣ ಕೊಟ್ಟಿದ್ದೀರಾ, ಇನ್ನು 70 ಲಕ್ಷ
ವಾಪಸ್ ಕೊಟ್ಟಿಲ್ಲ ಅಂತ.
ಸರ್, ಸರ್, ಅದು ಯಾವಾಗ ಸರ್?
ಕೊಡಬೇಕು ಅನ್ನೋದು ಅವ್ರ ಆರೋಪ ಇರುವಂತದ್ದು. ಅದು ನಿಜಾನಾ?
4 ವರ್ಷ ಆಯ್ತು ಸರ್. ಇವ್ರಿಗೆ ಇವ್ರು ಇರೋದು ಪ್ರಭಾವಕ್ಕ, ಇವ್ರು ಇರೋದು ಇನ್ಫ್ಲೂಯೆನ್ಸ್ಗ 4 ವರ್ಷ ಬೇಕು ಅವ್ರಿಗೆ ನನ್ನ ಹತ್ರ ಇದು ತಗೊಳಕ್ಕ. ಹೇಳ್ರಿ ಸರ್ ತಾವು. ಇವೆಲ್ಲ
ಜನಾರ್ದನ್ ರೆಡ್ಡಿ ಅವರ ಹೆಂಡತಿ ಕೊಟ್ಟಿದ್ರು ಅಂತ ಹೇಳ್ತಿದ್ದಾರೆ ಹಣ.
ಸರ್ ಅವ್ರಿಗೆ ಕೇಳ್ರಿ.
ಅದನ್ನ ನಾವು.